ಬಾಯಿಗೆ ಬಂದು ಮಾಡಿದ್ರಿ ಚಲೋ. ನಾನೇನು ನಿಮ್ಮ ಅಪ್ಪನ ಮನೆ ಅನ್ನ ತಿಂದಿಲ್ಲ, ನಿಮ್ಮ ಹತ್ರ ಯಾವತ್ತೂ ನಾನು ಭಿಕ್ಷೆಗೆ ಬಂದಿಲ್ಲ. ನಿಮಗೆ ಕೊನೆಯದು ಹೇಳ್ತೀನಿ, ನನ್ನ ವೈಯಕ್ತಿಕ ಟಾರ್ಗೆಟ್ ಮಾಡಿದರೆ ನಾನು ಎದಕ್ಕೂ ಏಸೋದಿಲ್ಲ, ನೇರವಾಗಿ ನಿಮ್ಮ ಮನೆಗೆ ಬರ್ಬೇಕಾಗತ್ತೆ. ನಾನು ಮಂತ್ರಿಗಿರಿ ಬಗ್ಗೆ ಮಾತಾಡ್ತಾರೆ ಇವರು. ಮಂತ್ರಿ ಆಗೋದಕ್ಕೆ ಈ ಸ್ವಾಮಿಗಳನ್ನ ನಾನು ಮಠಕ್ಕೆ ಕಿಲಿ ಹಾಕ್ಸಿದೆ, ಕಿಲಿ ಹಾಕ್ಸಿಲ್ಲ, ಗೇಟ್ ಹಚ್ಚಿದ್ದೀನಿ. ನೋಡ್ರಿ, ಯಾರು ಮೆಚ್ಚುವಂಥ ಅವಶ್ಯಕತೆ ಇಲ್ಲ. ಇವನು ಹಿಂದೆ ಬೊಮ್ಮಾಯಿ ಚೇಲ ಆಗಿದ್ನಲ್ಲ, 2D 2C ಕೊಡಿಸ್ತೀನಿ ಅಂತ ದೊಡ್ಡ ನೇತೃತ್ವ ಹೊತ್ತಿದ್ನಲ್ಲ ಇವ CC Patil. ಮತ್ತೆ ಏನು ಮಾಡಿದ? ಇವತ್ತು ಎಲ್ಲೈತಿ 2D 2C? ಹಾಂ, ಇವನು ಚೇಲಾಗಿರಿ ಮಾಡಿದ್ದು ಇವ್ರಿಗೆ ರೂಢಿ ಇದೆ, ನನಗಲ್ಲ. ಚೇಲಾಗಿರಿ, ಚಮಚಾಗಿರಿ, ಈ ಬಕೆಟ್ ಇಡೋ ಕೆಲಸ ನನ್ನ ಮನೆತನದಲ್ಲಿ ಬಂದಿಲ್ಲ. ಬರೋದಿದ್ರೆ ಹೆಂಗಾದ್ರೂ ಬರುತ್ತೆ. ಅದಕ್ಕೆ ನಾನು ಅನ್ನ ನಾಡನ ಬಸವಣ್ಣನಲ್ಲಿ ಜನಿಸಿದವರು. ಬಾರದು ಬಪ್ಪದು, ಬಪ್ಪದು ತಪ್ಪದು, ಒಪ್ಪದು ಇಪ್ಪದು ಅಂತ. ಇದರ ಅರ್ಥ ಏನಾರ ಆದ್ರೆ ಅವ್ರು ಕೇಳ್ರಿ. ನಿಮಗೇನು ತಿಂದದ್ದು ಜೀರ್ಣ ಆಗೋದಿಲ್ಲ. ಕಾಂಗ್ರೆಸ್ ಪಕ್ಷ ಹೋರಾಟಕ್ಕೆ ಬರಲ್ಲ, ಮನ್ಯಾಗ ಕೂತು ಬಿಟ್ಟ, ಗೆದ್ದು ಬಿಟ್ಟ, ಗೆದ್ದು ಬಿಟ್ಟ ಅಂತ ನನ್ನ ಮೇಲೆ ಇವರು ಪೂಜ್ಯರು ಇವರೆಲ್ಲ ಮಾತಾಡ್ತಾರಲ್ಲ, ಏನು ಇವತ್ತಿಗಿದ್ದೀನ ನಾನು? ಇವತ್ತು ರಾಜಕಾರಣ ಮನೆತನದಲ್ಲಿ ಜನಿಸಿದ್ದೀನಿ ನಾನು. 1978ರಿಂದ ನನ್ನ ಮನೆತನ, ನನ್ನ ತಂದೆ, ನಾನು, ನನ್ನ ಕುಟುಂಬ ಇವತ್ತು ಸಮಾಜ ಜೊತೆಗಿದೆ, ಜನರ ಜೊತೆಗಿದೆ, ಜನರ ಮಧ್ಯೆ ಇದ್ದೀವಿ ನಾವು ಜನಪ್ರತಿನಿಧಿಗಳಾಗಿ. 78ರಿಂದ ಇದ್ದೀವಿ. ಇವ್ರಿಗೆ ಕಬರಿಲ್ಲ, ಸುಮ್ಮನೆ ಮಾತಾಡ್ತಾರೆ, ಬಾಯಿಗೆ ಬಂದಂಗೆ ಒದರೋದಲ್ಲ. ಇವ್ರಿಗೆ ಕೊನೆಯದು ಹೇಳೋಕ್ಕೆ ಇಚ್ಛೆ ಪಡ್ತೀನಿ, ಬಾಯಿಗೆ ಬಂದು ಮಾಡಿದ್ರಿ ಚಲೋ. ನಾನೇನು ನಿಮ್ಮ ಅಪ್ಪನ ಮನೆ ಅನ್ನ ತಿಂದಿಲ್ಲ, ನಿಮ್ಮ ಹತ್ರ ಯಾವತ್ತೂ ನಾನು ಭಿಕ್ಷೆಗೆ ಬಂದಿಲ್ಲ. ನಿಮಗೆ ಕೊನೆಯದು ಹೇಳ್ತೀನಿ, ನನ್ನ ವೈಯಕ್ತಿಕ ಟಾರ್ಗೆಟ್ ಮಾಡಿದರೆ ನಾನು ಎದಕ್ಕೂ ಏಸೋದಿಲ್ಲ, ನೇರವಾಗಿ ನಿಮ್ಮ ಮನೆಗೆ ಬರ್ಬೇಕಾಗತ್ತೆ ನಾನು.